Hello friends, welcome back to my channel Deepa's World. ನನ್ನ ಪುಟ್ಟ ಪ್ರಪಂಚಕ್ಕೆ ಎಲ್ರಿಗೂ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಬ್ಬ ಅಂದರೆ ಸಾಕು, ಮನೆಯಲ್ಲಿ ಸಡಗರ ಸಂತೋಷ ಜೋರಾಗೇ ಇರುತ್ತೆ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ಮಾಡುವಂಥ ಎಳ್ಳು ಬೆಲ್ಲ ಪರ್ಫೆಕ್ಟಾಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗಿನ ಬ್ಯುಸಿ ಲೈಫಲ್ಲಿ ರೆಡಿಮೇಡ್ ಎಳ್ಳು ಬೆಲ್ಲ ತಂದು ದೇವರಿಗೆ ನೈವೇದ್ಯ ಮಾಡೋ ಬದಲು ಮನೆಯಲ್ಲೇ ಸಾಂಪ್ರದಾಯಿಕ ವಿಧಾನದಲ್ಲಿ ನಾವು ಎಳ್ಳು ಬೆಲ್ಲನ ಹೇಗೆ ರೆಡಿ ಮಾಡ್ಬೋದು ಅನ್ನೋದನ್ನು ನೋಡೋಣ. ಪರ್ಫೆಕ್ಟಾಗಿರುವಂಥ ಎಳ್ಳು ಬೆಲ್ಲ ರೆಡಿ ಮಾಡೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಒಂದು ಕಡಾಯಿಗೆ 100 ಗ್ರಾಮ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಸೊ 100 ಗ್ರಾಮ್ ಬಿಳಿ ಎಳ್ಳನ್ನು ಹಾಕಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರಿದಿಟ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ, ಎಳ್ಳು ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಇದನ್ನು ಹುರಿದು ತಣ್ಣಗಾಗೋದಕ್ಕೆ ಬಿಡೋಣ. ಅಲ್ಲಿವರೆಗೆ ನಾವು ಮತ್ತೆ ಕಡಲೆ ಬೀಜನ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಯಷ್ಟು ಕಡಲೆ ಬೀಜ ತೊಗೊಂಡು ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರಿದಿಟ್ಕೋಬೇಕು. ಸೊ ಸಿಪ್ಪೆ ಬಿಟ್ಕೊಳ್ಳೋ ಥರ ಹಸಿಯಾಗಿ ಇಲ್ದಿರೋ ಕಡಲೆ ಬೀಜ ಇದನ್ನು ಕೂಡ ಚೆನ್ನಾಗಿ ಈ ಥರ ಹುರಿದು ಮತ್ತು ನಾವು ಈಗ ಇದನ್ನು ಒಂದು ಮರಕ್ಕೆ ಹಾಕಿ ಚೆನ್ನಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ಸೊ ಸಿಪ್ಪೆ ಸುಲ್ಕೊಳ್ಳೋ ಅಷ್ಟು ಬರಬೇಕು. ಅಲ್ಲಿವರೆಗೆ ಕಡಲೆ ಬೀಜ ತಣ್ಣಗಾಗೋವರೆಗೂ ಒಂದು ದೊಡ್ಡ ಕಡಾಯಿಗೆ ನಾವಿಲ್ಲಿ ಎಳ್ಳು ಹಾಗೆ 2 ಕಪ್ಪಾಗುವಷ್ಟು ಹುರಿಗಡಲೆ, 2 ಕಪ್ ಆಗುವಷ್ಟು ಒಣಕೊಬ್ಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಒಣಕೊಬ್ಬರಿ ಕೂಡ ಚಿಕ್ಕ ಚಿಕ್ಕದಾಗಿ ಈ ಥರ ಪೀಸಸನ್ನು ಕಟ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲೇ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಬೇಗ ನಾವು ರೆಡಿ ಮಾಡ್ಕೋಬೋದು. 2 ಕಪ್ ಆಗುವಷ್ಟು ಒಣಕೊಬ್ಬರಿ, ಜೀರಿಗೆ ಪಪ್ರಮೆಂಟ್ ಅರ್ಧ ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಎಳ್ಳು ಬೆಲ್ಲ ಕೊಟ್ಟಿದ ತಕ್ಷಣ ಮಕ್ಕಳು ಇಷ್ಟಪಟ್ಟು ಅದರಲ್ಲಿ ಆರಿಸ್ಕೊಂಡು ತಿನ್ನುವಂಥದ್ದು ಜೀರಿಗೆ ಪಪ್ರಮೆಂಟ್. ಸೊ ಜೀರಿಗೆ ಪಪ್ರಮೆಂಟ್ ಅರ್ಧ ಕಪ್ಪಷ್ಟು ಹಾಕಿ ಬೆಲ್ಲ 4 ಕಚ್ಚು ಬೆಲ್ಲನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸಸ್ ಬರೋ ಥರ, ತುಂಬಾ ಪುಡಿ ಮಾಡ್ದಿರ, ದಪ್ಪ ದಪ್ಪದಾಗಿನೂ ಇಲ್ದಿರ, ಕರೆಕ್ಟಾಗಿ ಬರೋ ಥರ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸಸನ್ನು ಕಟ್ ಮಾಡಿಬಿಟ್ಟು 2 ಕಪ್ ಆಗುವಷ್ಟು ಅಚ್ಚು ಬೆಲ್ಲನ ಹಾಕ್ತಾಯಿದ್ದೀನಿ. ಅಚ್ಚು ಬೆಲ್ಲ ಎಲ್ಲ ರೆಡಿ ಮಾಡಿ ಹಾಕಿದ್ಮೇಲೆ ಈಗ ಇಲ್ಲಿ ಕಡಲೆ ಬೀಜನ ಹುರಿದಿಟ್ಟಿರುವಂಥದ್ದು ಚೆನ್ನಾಗಿ ತಣ್ಣಗಾಗಿದೆ. ತಣ್ಣಗಾದಮೇಲೆ ಇದನ್ನೆಲ್ಲ ಈ ಥರ ಚೆನ್ನಾಗಿ ಮರದಲ್ಲಿ ಹಾಕಿ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ಳೋಣ. ಅರ್ಧ ಕೆ ಜಿಯಷ್ಟು ಕಡಲೆ ಬೀಜ, ಕಾಲು ಕೆ ಜಿಯಷ್ಟು ಹುರಿಗಡಲೆ ಇದನ್ನೆಲ್ಲ ಹಾಕಿ ಮಾಡ್ತಾರೆ. ನೀವು ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದ್ರ ಮೇಲೆ ನಾವು ಡಿಪೆಂಡ್ ಮಾಡಿಕೊಂಡು ನಾವು ಎಳ್ಳು ಬೆಲ್ಲನ ಇದೇ ಥರ ಮನೆಯಲ್ಲಿ ರೆಡಿ ಮಾಡಿಕೊಂಡ್ರೆ, ದೇವರ ನೈವೇದ್ಯಕ್ಕೆ ಇಟ್ಟರೆ ತುಂಬಾ ಚೆನ್ನಾಗಿ ನಾವು ಈ ಥರ ರೆಡಿ ಮಾಡ್ಕೋಬೋದು. ನೋಡಿ, ಕಡಲೆ ಬೀಜ ಕೂಡ ಈ ಥರ ಸ್ವಲ್ಪ ಚುಕ್ಕೆ ಚುಕ್ಕೆ ಬೀಳೋ ಥರ ರೆಡಿ ಮಾಡಿದ್ರೆ, ಹುರಿದಿಟ್ಕೊಂಡ್ರೆ ತುಂಬ ಮೆತ್ತಗಾಗ್ದಿರೋ ಎಳ್ಳು ಬೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ಚೆನ್ನಾಗಿ ನೀಟಾಗಿ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಕ್ಲೀನ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಈಸಿಯಾಗಿ ಮನೆಯಲ್ಲಿ ಎಳ್ಳು ಬೆಲ್ಲನ ರೆಡಿ ಮಾಡಿ ದೇವರ ನೈವೇದ್ಯಕ್ಕೆ ನಾವು ಇಡ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. Like my channel, subscribe my channel. Thank you friends. ಎಲ್ರಿಗೂ ಇನ್ನೊಮ್ಮೆ ಸಂಕ್ರಾಂತಿಯ ಶುಭಾಶಯಗಳು.